ಸಕ್ಕರೆ ಅಂಶವಿರೋ ಆಹಾರವನ್ನು ಸೇವಿಸುವುದು ಮಧುಮೇಹದಿಂದ ಸ್ಥೂಲಕಾಯಕದವರೆಗೆ ಅನೇಕ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ಇಂತಹ ಆಹಾರಗಳನ್ನು ಸೇವಿಸಬಾರದು ಅಂತ ತಜ್ಞರು ಎಚ್ಚರಿಕೆ ನೀಡ್ತಾರೆ. ಮೇಲ್ನೋಟಕ್ಕೆ ಹಾನಿಕಾರಕವಲ್ಲದ ಕೇಕ್ ಮತ್ತು ಸಿಹಿ ತಿಂಡಿಗಳ ಹೊರತಾಗಿಯೂ ಅನೇಕ ಅಪಾಯಕಾರಿ ಆಹಾರಗಳಿವೆ. ಆದ್ದರಿಂದ ಅವುಗಳ ಸೇವನೆಯಿಂದ ದೂರ ಉಳಿಯೋದು ಮುಖ್ಯ. ಇಂದಿನ ಆಧುನಿಕ ಜಗತ್ತಿನಲ್ಲಿ ಆರೋಗ್ಯ ಮತ್ತು ರೋಗ ಮುಕ್ತವಾಗಿರಲು ಪೌಷ್ಟಿಕಾಂಶಯುಕ್ತ ಆಹಾರಗಳನ್ನು ಸೇವಿಸುವಂತೆ ವೈದ್ಯರು ಸಲಹೆ ನೀಡ್ತಾರೆ. ನಾವು ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದರೂ ಅನೇಕ ಬಾರಿ ರುಚಿಯಾಗಿರುತ್ತದೆ ಎಂದು ಕೆಲವು ಆಹಾರವನ್ನು ಸೇವಿಸಿ ಬಿಡ್ತೇವೆ. ಇದು ನಮ್ಮ ದೇಹಕ್ಕೆ ಸಾವಿರಾರು ರೋಗಗಳ ಅಪಾಯವನ್ನ ಉಂಟು ಮಾಡುತ್ತೆ. ಸಕ್ಕರೆ ಅಧಿಕವಾಗಿರೋ ಆಹಾರಗಳಲ್ಲಿ ಮಿಲ್ಕ್ ಚಾಕ್ಲೇಟ್, ಬರ್ಗರ್, ಕ್ಯಾರಮೆಲ್ ಮಿಠಾಯಿಗಳು, ಕೇಕ್ಗಳು, ಕುಕೀಸ್, ಡೋನಟ್ಸ್ ಮತ್ತು ಐಸ್ ಕ್ರೀಮ್ ಕೂಡ ಸೇರಿವೆ. ಅದೇ ರೀತಿ ಈ ಪಟ್ಟಿಯಲ್ಲಿ ಸಾಕಷ್ಟು ಹಣ್ಣುಗಳು ಕೂಡ ಸೇರಿವೆ ಎಂದು ಡಯಟೀಷಿಯನ್ ಒಬ್ಬರು ಹೇಳಿದ್ದಾರೆ. ದೇಹದಲ್ಲಿ ಸಕ್ಕರೆ ಮಟ್ಟವನ್ನು ಹೆಚ್ಚಿಸಲು ಹಣ್ಣುಗಳು ನೈಸರ್ಗಿಕ ಆರೋಗ್ಯಕರ ವಿಧಾನಗಳಲ್ಲಿ ಒಂದಾಗಿದೆ. ಹಣ್ಣುಗಳನ್ನು ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಜೀವಸತ್ವಗಳು ಮತ್ತು ಫೈಬರ್ನಂತಹ ಪೋಷಕಾಂಶಗಳಿಂದ ತುಂಬಿರುತ್ತೆ. ಅಲ್ಲದೆ ಹಣ್ಣುಗಳಲ್ಲಿರೋ ಫೈಬರ್ ಜೀರ್ಣಾಂಗ ವ್ಯವಸ್ಥೆಗೆ ಸಹಾಯ ಮಾಡುತ್ತೆ. ಆದರೆ ಹಣ್ಣಿನಲ್ಲಿರೋ ಸಕ್ಕರೆಯ ಅಂಶದ ಬಗ್ಗೆ ಯಾರೂ ಭಯಪಡಬಾರ್ದು, ಯಾಕಂದ್ರೆ ಇದು ನೈಸರ್ಗಿಕ ಸಕ್ಕರೆಯ ಅಂಶವಾಗಿದೆ. ಹಾಗಂತ ನೀವು ಇದನ್ನ ಹೆಚ್ಚಾಗಿ ತಿನ್ಬೋದು ಅಂತ ಅರ್ಥವಲ್ಲ. ನೀವು ಸೇವಿಸೋ ಆಹಾರದಲ್ಲಿನ ಸಕ್ಕರೆಯ ಪ್ರಮಾಣವನ್ನ ತಿಳಿದುಕೊಳ್ಳೋದು ಮುಖ್ಯ. ನಿರ್ದಿಷ್ಟವಾಗಿ ಹೇಳೋದಾದ್ರೆ ವಿವಿಧ ದೈಹಿಕ ಸಮಸ್ಯೆಗಳಿಂದ ಬಳಲುತ್ತಿರೋ ರೋಗಿಗಳು, ವಿಶೇಷವಾಗಿ ಟೈಪ್ ಒನ್ ಅಥವಾ ಟೈಪ್ ಟು ಮಧುಮೇಹದಿಂದ ಬಳಲುತ್ತಿರುವವರು ಹಣ್ಣಿನಲ್ಲಿ ಎಷ್ಟು ಸಕ್ಕರೆ ಅಂಶವಿದೆ ಅನ್ನೋದನ್ನ ತಿಳಿದುಕೊಳ್ಬೇಕಾಗತ್ತೆ. ಸೇಬುಗಳು. ದೊಡ್ಡ ಸೇಬಿನಲ್ಲಿ ಇಪ್ಪತ್ತೈದು ಪಾಯಿಂಟ್ ಒಂದು ಗ್ರಾಂ ಸಕ್ಕರೆ ಇರುತ್ತೆ. ಸೇಬುಗಳು ಫ್ರಕ್ಟೋಸ್ ಅನ್ನ ಹೊಂದಿರುತ್ತೆ. ಇದನ್ನ ಸಾಮಾನ್ಯವಾಗಿ ಹಣ್ಣು ಸಕ್ಕರೆ ಎಂದು ಕರೆಯಲಾಗುತ್ತೆ. ಫ್ರಕ್ಟೋಸ್ ರಕ್ತದಲ್ಲಿನ ಸಕ್ಕರೆ ಮತ್ತು ಇನ್ಸುಲಿನ್ ಮಟ್ಟವನ್ನ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಅಲ್ಲದೆ ಸೇಬಿನಲ್ಲಿರೋ ಫೈಬರ್ ಚಯಾಪಚಯ ಕ್ರಿಯೆಗೆ ಸಹಾಯ ಮಾಡುತ್ತೆ. ಹಸಿರು ಸೇಬುಗಳು ಸಾಮಾನ್ಯವಾಗಿ ಕೆಂಪು ಸೇಬುಗಳಿಗಿಂತ ಕಡಿಮೆ ಸಕ್ಕರೆಯನ್ನ ಹೊಂದಿರುತ್ತೆ. ನೆಕ್ಸ್ಟು ಬಾಳೆಹಣ್ಣು. ಬಾಳೆಹಣ್ಣಿನ ಸಕ್ಕರೆ ಅಂಶವು ಹದಿನೈದು ಪಾಯಿಂಟ್ ನಾಲ್ಕು ಗ್ರಾಂ. ಬಾಳೆಹಣ್ಣುಗಳು ತುಂಬ ಸಿಹಿಯಾಗಿರುವುದಿಲ್ಲ, ಆದರೆ ಈ ಹಣ್ಣಿನ ಸಿಪ್ಪೆಯ ಅಡಿಯಲ್ಲಿ ಸಾಕಷ್ಟು ಸಕ್ಕರೆ ಇರುತ್ತೆ. ಚೆರ್ರಿಗಳು. ಒಂದು ಕಪ್ ಚೆರ್ರಿಯಲ್ಲಿ ಸಕ್ಕರೆ ಅಂಶವು ಹತ್ತೊಂಬತ್ತು ಪಾಯಿಂಟ್ ಏಳು ಗ್ರಾಂ. ಚೆರ್ರಿಗಳನ್ನು ತಿನ್ನಲು ತುಂಬ ಸುಲಭ. ತಜ್ಞರ ಪ್ರಕಾರ ಚೆರ್ರಿ ಹಣ್ಣುಗಳು ದೇಹಕ್ಕೆ ಬಹಳಷ್ಟು ಪ್ರಯೋಜನಗಳನ್ನು ನೀಡುತ್ತವೆ. ಆದರೆ ನೀವು ಇದನ್ನು ಎಷ್ಟು ತಿನ್ನುತ್ತೀರಿ ಅನ್ನೋದ್ರ ಬಗ್ಗೆ ನೀವು ಗಮನ ಹರಿಸಬೇಕು. ಆದ್ರಿಂದ ಮಧುಮೇಹದಿಂದ ಬಳಲುತ್ತಿರುವವರು ಚೆರ್ರಿಗಳನ್ನು ತಿನ್ನಬಾರ್ದು.
ನೆಕ್ಸ್ಟು ದ್ರಾಕ್ಷಿ. ಒಂದು ಕಪ್ ದ್ರಾಕ್ಷಿಯಲ್ಲಿ ಸಕ್ಕರೆ ಅಂಶ ಹದಿನಾಲ್ಕು ಪಾಯಿಂಟ್ ಒಂಬತ್ತು ಗ್ರಾಂ. ಚೆರ್ರಿಗಳಿಗಿಂತ ದ್ರಾಕ್ಷಿಯನ್ನು ತಿನ್ನಲು ತುಂಬ ರುಚಿಕರವಾಗಿರುತ್ತದೆ. ಆದರೆ ಶುಗರ್ ಇರುವವರು ಈ ಹಣ್ಣನ್ನು ಹೆಚ್ಚು ತಿನ್ನಬಾರ್ದು. ಇನ್ನು ನೆಕ್ಸ್ಟ್ ಮಾವು. ಒಂದು ಮಾವಿನ ಹಣ್ಣಿನಲ್ಲಿ ಸಕ್ಕರೆಯ ಅಂಶ ನಲವತ್ತು ಗ್ರಾಂ ಇರುತ್ತೆ. ಮಾವಿನ ಹಣ್ಣಿನಲ್ಲಿ ಸಾಮಾನ್ಯವಾಗಿ ಹೆಚ್ಚಿನ ಸಕ್ಕರೆ ಇರುತ್ತೆ. ಆದ್ದರಿಂದ ತಮ್ಮ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿಡಲು ಬಯಸುವವರು ಈ ಹಣ್ಣನ್ನು ಹೆಚ್ಚು ತಿನ್ನಬಾರ್ದು. ನೆಕ್ಸ್ಟ್ ಕಿತ್ತಳೆ. ದೊಡ್ಡ ಕಿತ್ತಳೆ ಹದಿನೇಳು ಪಾಯಿಂಟ್ ಎರಡು ಗ್ರಾಂ ಸಕ್ಕರೆ ಅಂಶವನ್ನು ಹೊಂದಿರುತ್ತೆ. ಕಿತ್ತಳೆ ಹಣ್ಣಿನ ಪ್ರಯೋಜನಗಳನ್ನು ಪಡೆಯಲು ಒಂದು ಲೋಟ ಜ್ಯೂಸ್ ಕುಡಿಯೋ ಬದಲು ಹಣ್ಣನ್ನು ತಿನ್ನಿ. ನೆಕ್ಸ್ಟ್ ಅನಾನಸ್. ಒಂದು ಕಪ್ ಅನಾನಸ್ ತುಂಡುಗಳಲ್ಲಿ ಸಕ್ಕರೆ ಅಂಶ ಹದಿನಾರು ಪಾಯಿಂಟ್ ಮೂರು ಗ್ರಾಂ. ಅನಾನಸ್ಗೆ ಸಕ್ಕರೆ ಸೇವಿಸೋದ್ರಿಂದ ಅದರ ಪ್ರಮಾಣ ಹೆಚ್ಚುತ್ತೆ. ಆದ್ದರಿಂದ ಸಕ್ಕರೆ ಇಲ್ಲದೆ ಅನಾನಸ್ ತಿನ್ನೋದು ಕಡಿಮೆ ಅಪಾಯಕಾರಿಯಾಗಿರುತ್ತೆ. ನೆಕ್ಸ್ಟು ಕಲ್ಲಂಗಡಿ. ಒಂದು ಕಪ್ ಕಲ್ಲಂಗಡಿಯಲ್ಲಿ ಸಕ್ಕರೆಯ ಅಂಶ ಒಂಬತ್ತು ಪಾಯಿಂಟ್ ನಾಲ್ಕು ಎರಡು ಗ್ರಾಂ. ಕಲ್ಲಂಗಡಿಯಲ್ಲಿ ಸಕ್ಕರೆ ಹೆಚ್ಚಿರಬಹುದು, ಆದರೆ ಇದು ಕಾರ್ಬೋಹೈಡ್ರೇಟ್ಗಳಲ್ಲಿ ತುಂಬ ಕಡಿಮೆಯಾಗಿದೆ. ಆದ್ದರಿಂದ ಬಿಸಿ ದಿನಗಳಲ್ಲಿ ಕಲ್ಲಂಗಡಿ ಹಣ್ಣು ತಿನ್ನುವುದು ನಿಮ್ಮ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಹೆಚ್ಚಿಸೋದಿಲ್ಲ. ಅಂದಾಗೆ ನೀವು ಕೂಡ ಶುಗರಿಂದ ಬಳಲ್ತಿದ್ದೀರಾ? ನಿಮ್ಮ ಫೇವ್ರೆಟ್ ಹಣ್ಣು ಯಾವುದು? ನಿಮ್ಮ ಅನುಭವಗಳೇನು? ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.